ವಿಜಯನಗರ ವಿಧಾನಸಭಾ ಕ್ಷೇತ್ರದ ಮುನೇಶ್ವರ ಬ್ಲಾಕ್ನಲ್ಲಿರುವ ಶ್ರೀ ಗುರು ಶನೇಶ್ವರ ಸಂಸ್ಥಾನ ಸೇವಾ ಟ್ರಸ್ಟ್ ವತಿಯಿಂದ ಮಾತಾಶ್ರೀ ಹೊನ್ನಾದೇವಿ ಹಾಗೂ ಶ್ರೀ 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 ಡಾಕ್ಟರ್ ಭಾನುನಾಥ ಸ್ವಾಮೀಜಿರವರ ಅಧ್ಯಕ್ಷತೆಯಲ್ಲಿ ಅದ್ಧೂರಿಯಾಗಿ 37ನೇ ವರ್ಷದ ಮಹಾಶಿವರಾತ್ರಿ ವಾರ್ಷಿಕೋತ್ಸವ ಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ಎಂ. ಕೃಷ್ಣಪ್ಪರವರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ಮಾಜಿ ಉಪಮಹಾಪೌರರು ಎಂ. ಲಕ್ಷ್ಮೀನಾರಾಯಣರವರ ನೇತೃತ್ವದಲ್ಲಿ ಅನ್ನದಾನ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಪ್ರಧಾನ ಅರ್ಚಕರಾದ ಹೇಮಂತ್ ದೀಕ್ಷಿತ್, ಮುಖಂಡರಾದ ಧರ್ಮಪಾಲ್, ಸಮಾಜ ಸೇವಕರಾದ ಚಂದ್ರಪ್ಪ, ಗಿರೀಶ್, ಕಾಂಗ್ರೆಸ್ ಮುಖಂಡರಾದ ಸಂಧ್ಯಾ ವೀರಭದ್ರ ಉಪಸ್ಥಿತರಿದ್ದರು. ದೇವರಿಗೆ ಪಂಚಾಮೃತಾಭಿಷೇಕ, ರುದ್ರಹೋಮ, ಮಹಾಮಂಗಳಾರತಿ ಮಾಡುವುದರ ಜೊತೆಗೆ ಕಾರ್ಯಕ್ರಮದಲ್ಲಿ ಡೊಳ್ಳು ಕುಣಿತ, ವೀರಗಾಸೆ ನೃತ್ಯ ಮಾಡುವುದರ ಮೂಲಕ ಸಾವಿರಾರು ಭಕ್ತಾದಿಗಳು ಭಾಗವಹಿಸಿ ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾದರು.
ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಶಿವರಾತ್ರಿ ಹಬ್ಬ ಅಂದರೆ ಶಿವನ ಆರಾಧನೆ ಮಾಡೋದು. ಏನು ಇಡೀ ರಾತ್ರಿಯೆಲ್ಲ ಇವತ್ತು ಜಾಗರಣೆ ಇದ್ದು ಶಿವನನ್ನು ನಾವೆಲ್ಲರೂ ಆರಾಧನೆ ಮಾಡ್ತೀವಿ. ಅದೇ ರೀತಿ ಇವತ್ತು ಮುನೇಶ್ವರ ಬ್ಲಾಕಲ್ಲಿ ಗುರು ಶನೇಶ್ವರ ದೇವಸ್ಥಾನದಲ್ಲಿ ಹೋಮವನ್ನು ಮಹಾ ಚಂಡಿಕಾ ಹೋಮವನ್ನು ಮಾಡಿ ಇವತ್ತು ಮುನೇಶ್ವರ ದೇವಸ್ಥಾನದ ಪ್ರಧಾನ ಸಂಸ್ಥಾಪಕರಾದ ಭಾನುನಾಥ ಸ್ವಾಮೀಜಿಯವರು ಏರ್ಪಡಿಸವ್ರೆ. ವರ್ಷ ವರ್ಷವೂ ನಾವು ಈ ದೇವಸ್ಥಾನಕ್ಕೆ ಬಂದು ದೇವರನ್ನ ಆರಾಧನೆ ಮಾಡ್ತೀವಿ. ಇವತ್ತೇನು ಶಿವರಾತ್ರಿ ಅಂದರೆ ಮಹಾಶಕ್ತಿ, ಇಡೀ ಪ್ರಪಂಚಕ್ಕೆ ಶಿವ ಮಹಾಶಕ್ತಿವಂತ. ಆ ಶಕ್ತಿವಂತನ ಇಡೀ ಪ್ರಪಂಚನೇ ಪೂಜೆ ಮಾಡಬೇಕಾದ್ರೆ, ಆದರೆ ನಮ್ಮ ದೇಶದಲ್ಲಿ ಶಿವನಿಗೆ ಮೊದಲನೇ ಆದ್ಯತೆಯನ್ನು ಶಿವನು ಕೊಟ್ಟವ್ರೆ. ಅಂಥ ಶಿವರಾತ್ರಿಯನ್ನು ಆಚರಣೆಯಿಂದ ವಿಜೃಂಭಣೆ ನಾವೆಲ್ಲ ಆಚರಣೆ ಮಾಡ್ತಾಯಿದ್ದೀವಿ. ಆ ಮಹಾಶಿವ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮ್ಮ ದೇಶಕ್ಕೆ ಒಳ್ಳೇದು ಮಾಡಲಿ, ನಮ್ಮ ರಾಜ್ಯಕ್ಕೆ ಒಳ್ಳೇದು ಮಾಡಲಿ, ನಮ್ಮ ಬೆಂಗಳೂರು ನಗರದ ಜನತೆಗೆ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀನಿ. ಭಾನುನಾಥ ಸ್ವಾಮೀಜಿಯವ್ರ ನೇತೃತ್ವದಲ್ಲೇ ಎಲ್ಲ ಕೆಲಸ ನಡೆಯೋದಿಲ್ಲಿ. ಯಾಕೆಂದರೆ ಅವರೇ ಇದಕ್ಕೆ ಫೌಂಡರು, ಈ ದೇವಸ್ಥಾನ ಫೌಂಡರು ಅವರೇ, ಪ್ರಧಾನ ಅರ್ಚಕರು ಅವರೇ ಮೊದಲಿಗೆ. ಈಗ ಅವ್ರು ಇಲ್ದಿರ ಈ ಕೆಲಸ ನಡೆಯಲ್ಲ. ಯಾಕೆಂದರೆ ದೇವಸ್ಥಾನಕ್ಕೆ ಒಬ್ಬರು ದಾತರು ಬೇಕಾಗ್ತದೆ. ಆ ದಾತರು ಭಾನುನಾಥ ಸ್ವಾಮೀಜಿ ದಂಪತಿಗಳು ಆಗವ್ರೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ.
ಶ್ರೀ ಗುರು ಶನೇಶ್ವರ ಸ್ವಾಮಿ ದೇವಸ್ಥಾನದ ವತಿಯಿಂದ ಈ 37ನೇ ವರ್ಷದ ಮಹಾಶಿವರಾತ್ರಿ ಭಾರಿ ವಿಜೃಂಭಣೆಯಿಂದ ನಡೆದಿದೆ. ಇದು ನಡೆದಿರಬೇಕಾದ್ರೆ ಇರ್ತಕ್ಕಂಥದ್ದು ಭಕ್ತಾದಿಗಳಿಂದ, ಒಬ್ಬರ ಕೈಲಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಎಲ್ಲ ಭಕ್ತಾದಿಗಳು ಸೇರಿ ಈ ಮಹಾಶಿವರಾತ್ರಿಯನ್ನು ವಿಜೃಂಭಣೆಯಿಂದ ನಡೆಸಿದ್ದಾರೆ. ಇವತ್ತು ಅನ್ನದಾನ ನಡೀತಾ ಇದೆ. ಆನಂದ ರೂಪದಲ್ಲಿ ಅನ್ನದಾನ ಮಾಡ್ತಾ ಇದ್ದಾರೆ. ಎಲ್ಲ ವಾಲಂಟ್ರಿಯಾಗಿ ಅವರೇ ನಿಂತು ಎಲ್ಲ ಮಾಡಿ ಬಡಿಸಿ ಎಲ್ಲ ಜನಗಳಿಗೂ ಶಾಂತಿಯಿಂದ ಮಾತುಕತೆ ಆಡಿಕೊಂಡು ಎಲ್ಲ ರೂಪದಲ್ಲೂ ದಾರಿ ಮಾಡ್ತಾ ಇದ್ದಾರೆ. ಯಾರು? ನಮ್ಮ ಭಕ್ತಾದಿಗಳು.
ಆದರೆ ಮಹಾಶಿವರಾತ್ರಿ 37ನೇ ವರ್ಷ ಭಾರಿ ಒಂದು ವೈಭವ ಬಿಡಿ, ಇದನ್ನು ಹೇಳೋಕ್ಕೆ ಆಗಲ್ಲ. ಇವತ್ತು ಎಷ್ಟೋ ಜನದ ಭಕ್ತಾದಿಗಳಿಗೆ ಕಷ್ಟ ಇಷ್ಟಾರ್ಥವನ್ನು ಪೂರೈಸಿ ಎಲ್ಲವನ್ನೂ ಅವರಿಗೆ ರಕ್ಷಣೆ ಮಾಡಿ ಇವತ್ತು ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥವರು ಶ್ರೀ ಗುರು ಶನೇಶ್ವರ ಸ್ವಾಮಿ. ಅರ್ಥವಾಯ್ತು. ಆದ್ದರಿಂದ ಇವತ್ತು ಅವರ ಸಂತೋಷ, ಅವರ ಭಾವನೆ ಅವರ ಭಕ್ತಾದಿಗಳಿಗೆ ಸೇರಬೇಕು. ಅರ್ಥವಾಯ್ತಾ? ಆದ್ದರಿಂದ ಆ ಭಗವಂತನಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಸರ್ವ ಭಕ್ತರಿಗೂ ಸಹ ಯಾವ ಕಷ್ಟ ನೋವುಗಳು ಬರದಂತೆ ರಕ್ಷಣೆ ಮಾಡಿ ಇನ್ನೂ ಮುಂದೆ ಉನ್ನತವಾಗಿ ನಡೆಸ್ಕೊಂಡು ಹೋಗಲಿ ಭಗವಂತ ಅಂಥೇಳಿ ನನ್ನ ಭಕ್ತಾದಿಗಳಿಗೆ ಕೇಳ್ಕೊಳ್ತಾ ಆ ಭಗವಂತನ ಮೇಲೆ ಪಾದದ ಮೇಲೆ ನಾನು ಆಗ್ತಾ ಇದ್ದೀನಿ. ನಾವು ಇವತ್ತು ಅವರಿಗೆ ಶಿರೋಣೆ ಆಗಿದ್ದೀವಿ, ಇಲ್ಲ ಅಂತಲ್ಲ. ಈಗಿರ್ತಕ್ಕಂಥ ರೂಪದಲ್ಲಿ ಏನಾಗುತ್ತೆ ಅಂದರೆ ಅವರ ಕರ್ತವ್ಯವನ್ನು ಅವ್ರಿಗಿರ್ತಕ್ಕಂಥ ಇದನ್ನು ಮಾಡಿ ಹಿಂಗೆ ಬಿಡಿ ಅಂತ ನಾವು ಕೇಳಲ್ಲ. ಅರ್ಥವಾಯ್ತು? ಅವರೇ ವಾಲಂಟಿಯರಾಗಿ ಎಲ್ಲ ಮಾಡ್ತಾರೆ ಇವತ್ತು ಭಕ್ತಾದಿಗಳು. ಹೇಳೋದಾದರೆ ಇವತ್ತು ನಮ್ಮ ಭಕ್ತಾದಿಗಳು ಇವತ್ತು ಈ ಸ್ಥಳದಲ್ಲಿ ಬಂದು ಗುರುಗಳು ಇವತ್ತು ಇಷ್ಟು ಮಟ್ಟಿಗೆ ಮಾಡ್ತಾ ಇದ್ದಾರೆ, ನಡೆಸ್ತಾ ಇದ್ದಾರೆ, ಈಗ ಆಗ್ತಾ ಇದೆ ಅಂತ ರೂಪದಲ್ಲಿ ಒಂದು ಮಾತು ಹೇಳ್ತಾ ಇರ್ತಾರೆ. ಆದ್ದರಿಂದ ಇರ್ತಕ್ಕಂಥ ಪಾಪ ಅವ್ರಿಗೂ ಒಂದು ಒಳ್ಳೇದಾಗಲಿ, ಅವ್ರಿಗೂ ಜನ ಪರಮಾತ್ಮನಾಗಿರ್ತಕ್ಕಂಥ ಸ್ವಾಮಿ ಒಳ್ಳೇದು ಮಾಡಿಕೊಡ್ಲಿ ಅಂಥೇಳಿ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ಇಲ್ಲಿ ಪ್ರತಿ ವರ್ಷ ನಾವು ಬರ್ತೀವಿ ಶಿವರಾತ್ರಿ ಹಬ್ಬಕ್ಕೆ. 32 ವರ್ಷದಿಂದ ಬರ್ತಾಯಿದ್ದೀವಿ. ತುಂಬ ವಿಜೃಂಭಣೆಯಿಂದ ಸಾವಿರಾರು ಜನಕ್ಕೆ ಅನ್ನದಾನ ಮಾಡ್ತಾರೆ ಇಲ್ಲಿ. ಎಲ್ಲರೂ ಭಕ್ತಾದಿಗಳು ಸೇರಿಕೊಂಡು ತುಂಬ ಎಲ್ಲ ಒಂದು ಸಹಕಾರ ಕೊಡ್ತಾರೆ. ಒಂದು ಅನ್ನದಾನಕ್ಕಾಗಿರ್ಬೋದು, ದೇವ್ರ ಉತ್ಸವಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ತುಂಬ ಜನ ಬಂದು ಇಲ್ಲಿ ಸೇರ್ತಾರೆ. ನಾನು ಈ ಥರ ಒಂದು ಜನ ಸೇರೋದೆಲ್ಲೂ ನೋಡಲಿಲ್ಲ. ಪ್ರತಿ ವರ್ಷವೂ ತುಂಬ ಜನ ಸೇರ್ತಾ ಇದ್ದಾರೆ. ಅನ್ನದಾನ, ಪೂಜೆ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ, ಉತ್ಸವ ಎಲ್ಲ ನಡೀತಾ ಇದೆ. ಸಾವಿರಾರು ಜನಕ್ಕೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ಸಂಜೆವರೆಗೂ ಅನ್ನದಾನ ನಡೀತೈತೆ ಅಲ್ಲಿ.
ಇದು ಈ ಶನೇಶ್ವರ ದೇವಿ ದೇವಸ್ಥಾನದ ಪವರು ನನಗೆ ಎಲ್ಲಿದ್ರೂ ಶಕ್ತಿಶಾಲಿಯಾಗಿ ಇದೆ. ಹೇಳಬೇಕಂದ್ರೆ ಇದರ ಪವರ್ ಒಂದೇ ಅಲ್ಲ, ನಮ್ಮ ಗುರುಗಳೂ ಹಾಗೆ ನಮಗೆ ಪವರಾಗಿ ಇದ್ದಾರೆ. ನಮಗೆ ಎಲ್ಲಿದ್ರೂ ಆಶೀರ್ವಾದ ಕೊಡ್ತಾರೆ ಗುರುಗಳು ಮತ್ತು ಅಮ್ಮ ಅವರು ಇಬ್ಬರೂ. ನನ್ನ ಪ್ರತಿಯೊಂದು ನನ್ನ ಮಕ್ಕಳಾಗಲಿ, ನನಗಾಗಲಿ, ನಮ್ಮ ಕುಟುಂಬಸ್ಥರಾಗಿ ನಾವು ಇಲ್ಲಿ ಬಂದು ಪ್ರತಿ ವರ್ಷವೂ ಎಲ್ಲೇ ಇದ್ರೂ ಶಿವರಾತ್ರಿ ದಿನ ನಮ್ಮ ಶನೇಶ್ವರ ದೇವಸ್ಥಾನಕ್ಕೆ ಆಶೀರ್ವಾದ ಪಡೆದೇ ಮುಂದೆ ನಾವು ಹೋಗ್ಬೇಕಂತ ಇದು ಮಾಡ್ಕೊಂಡಿದ್ದೀವಿ.
ನಾನು ಮದುವೆ ಆದಾಗಿಂದ ಬರ್ತಾಯಿದ್ದೀನಿ. 28 ವರ್ಷ ಆಯಿತು ನಾನು ಬರೋಕ್ಕಂತೂ. ಬಟ್ ನಮಗೆಲ್ಲ ಚೆನ್ನಾಗಾಗಿದೆ. ಪ್ರತಿ ವರ್ಷಕ್ಕೂ ಒಂದೊಂದು ವರ್ಷಕ್ಕೂ ಒಂದೊಂದು ಇಂಪ್ರೂವ್ಮೆಂಟ್ ಆಗ್ತಾ ಬಂದಿದೆ. ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಲಿ ಅಂತಲೇ ನಾವು ಪ್ರತಿ ವರ್ಷ ಬರ್ತಾಯಿದ್ದೀವಿ ಇಲ್ಲಿ. ಮತ್ತು ದಾವಣಗೆರೆಯಿಂದ ಬೆಂಗಳೂರಿಗೆ ಬಂದಾಗೆಲ್ಲ ಒಂದು ಸಲ ಬಂದು ನಮಸ್ಕಾರ ಮಾಡಿ ಹೋಗ್ತೀವಿ.
ನನ್ನ ದೇವರು ಅಂದರೆ ಜಾಸ್ತಿ ನಂಬಿಕೆ ಇರೋದು ಈ ದೇವ್ರ ಮೇಲೆ. ಇದರಿಂದ ನಾವು ಬರ್ತಾ ಇರ್ತೀವಿ, ಹೋಯ್ತಾ ಇರ್ತೀವಿ. ಅವರು ನಮ್ಮ ತಾಲೂಕವರು, ನಮ್ಮ ಒಂದೇ ತಾಲೂಕು, ಅವ್ರು ಇನ್ನೂ ಚೆನ್ನಾಗಿ ಮಾಡಲಿ, ಒಳ್ಳೆಯ ಸೇವೆ ಮಾಡಲಿ ಅಂತ ನಾವು ಆರೈಕೆ ಮಾಡ್ತೀವಿ.
ನಾವೊಂದು 25 ವರ್ಷದಿಂದ ಬರ್ತಾಯಿದ್ವಿ.
ಭಾನುನಾಥ ಸ್ವಾಮೀಜಿಯವರು 37 ವರ್ಷದಿಂದ ತಪ್ಪದೆ
ವಿಜೃಂಭಣೆಯಿಂದ ಶಿವರಾತ್ರಿ ಹಬ್ಬವನ್ನು
ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ. ಶಿವರಾತ್ರಿ ಹಬ್ಬವನ್ನು ನಡೆಸ್ತಾ ಇದ್ದಾರೆ.
ನಾವು ಎದುರುಗಡೆ ಮನೆಯವರೇ ಇರೋದು.
ಸಕಲ ನಾವು ಎದುರುಗಡೆನೇ ಇರೋದು, ಭಾಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ.
ಅವತ್ತು ಮುನೇಶ್ವರ ಬ್ಲಾಕಲ್ಲಿ ಹೇಳಿ
ಎಲ್ಲರೂ ಬಂದು ಆಶೀರ್ವಾದ ತಗೊಳ್ಳಿ. ಸ್ವಾಮೀಜಿಗಳಾಗಿ ದೇವಸ್ಥಾನದ ಪರವಾಗಿ ವಂದನೆಗಳು.
ಕೊಡಿ. ನಾವು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ ಶಿವರಾತ್ರಿ ಹಬ್ಬನ. ಸೊ ಹಾಗೆಯೇ ನಾವು ಇಡೀ ಮುನೇಶ್ವರ ಬ್ಲಾಕಲ್ಲಿ ಅವರು ನಾವೆಲ್ಲ ಒಟ್ಟಿಗೆ ಬಂದವರು ಏರಿಯಾಗೆ, ನಮ್ಮ ಎದುರುಗಡೆ ಮನೆಯವರೇ. ತುಂಬ ಅಪ್ಪ ಅವ್ರ ಏರಿಯಾದಲ್ಲೇ ತಂದೆ ತಾಯಿ ಥರ ಅವರು ನಡ್ಸ್ಕೊಂಡು ಎಲ್ಲರನ್ನೂ ನೋಡಿಕೊಂಡು ಅವ್ರು ಎಲ್ಲರ ಯೋಗಕ್ಷೇಮನೂ ವಿಚಾರಿಸ್ಕೊಂಡು ತುಂಬ ಚೆನ್ನಾಗಿ ಸಹಕರಿಸ್ತಾರೆ ಎಲ್ಲರಿಗೂ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ.
ನಾವು ಮಹಾಶಿವರಾತ್ರಿ ದಿನ ವರ್ಷ ವರ್ಷ ನನಗೆ ಸುಮಾರು 28 ವರ್ಷ, 29, 30 ವರ್ಷ ಆಗ್ತಾಯಿದೆ. ನಾನು ಈ ಸನ್ನಿಧಿಗೆ ಬಂದು ತುಂಬ ಒಳ್ಳೆಯದಾಗಿದೆ ನನಗೆ. ನಾನು ಪ್ರತಿ ವರ್ಷ ಇದೇ ಥರ ನನ್ನ ಜೀವ ಇರೋಗಂಟು ಎಳ್ನಾರ್ತಿ ತರಬೇಕಂತ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ. ನನಗೆ ತುಂಬ ಒಳ್ಳೆಯದಾಗಿದೆ. ನಾನು ಪ್ರತಿ ವರ್ಷ ತುಂಬ ಚೆನ್ನಾಗಿ ಜಾತ್ರೆ, ಪ್ರತಿಯೊಂದು ದೇವ್ರ ಕಾರ್ಯಗಳು ತುಂಬ ಚೆನ್ನಾಗಿ ನೆರವೇರುತ್ತೆ. ಸ್ವಾಮಿಯವರು, ಬಾಲನಾಥ ಸ್ವಾಮಿಯವರು ತುಂಬಾ ಸಹಕಾರ ಮಾಡ್ತಾರೆ, ಭಕ್ತಾದಿಗಳಿಗೆ ತುಂಬ ಸಹಕಾರ ಮಾಡ್ತಾರೆ.
ತುಂಬ ವರ್ಷದಿಂದ ಮಾಡ್ತಾರೆ, ತುಂಬ ಒಳ್ಳೇದು ಇದೆ ಎಲ್ಲರಿಗೂ, ತುಂಬ ಚೆನ್ನಾಗಿ ಮಾಡ್ತಾರೆ. ಮಹಾಶಿವರಾತ್ರಿ ವರ್ಷ ವರ್ಷಕ್ಕೂ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ.
ನಿಮಗೆ ಈ ದೇವಸ್ಥಾನ ಬಂದು ನಿಮ್ಗೆ ಏನೋ ಅನುಕೂಲ, ಏನೋ ಹರಕೆ ಏನೋ ಒಳ್ಳೆಯದಾಗಿದೆಯಾ?
ಒಳ್ಳೆಯದಾಗಿದೆ, ಒಳ್ಳೆಯದು, ಎಲ್ಲ ಒಳ್ಳೆಯದಾಗಿದೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಮೇಡಮ್?
ನಾವು 35 ವರ್ಷ ಇಲ್ಲೇ ಇರೋದು, 35 ವರ್ಷದಿಂದ ಬರ್ತಾಯಿದ್ದೀವಿ.
ತುಂಬ ಒಳ್ಳೆಯದಾಗೈತೆ ಸ್ವಾಮಿ. ನಾನು ಬಂದಾವಿಂದ ಆಗಲೇ 30 ವರ್ಷದಿಂದ ನಂಗೆ ತುಂಬ ಒಳ್ಳೆಯದಾಗೈತೆ. ನನಗೇನು ತೊಂದರೆ ಆಗಿಲ್ಲ. ಇಬ್ಬರಿಗೂ ಎರಡು ಮಕ್ಕಳು, ಗಂಡು ಮಕ್ಕಳು ಕೊಟ್ಟವನೆ ದೇವರು, ನನ್ನ ಚೆನ್ನಾಗಿಟ್ಟವನೆ, ಏನೂ ಪ್ರಾಬ್ಲಮ್ ಇಲ್ಲ. ನಂಬಿರೋದಕ್ಕೂ ಒಳ್ಳೇದು ಮಾಡವನೆ ನನಗೆ ದೇವರು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಮೇಡಮ್?
ನಾನು ಆಗಲೇ 25 ವರ್ಷದಿಂದ ಬರ್ತಾಯಿದ್ದೆ. ತುಂಬ ಒಳ್ಳೆಯದು ಸರ್, ಎಲ್ಲದಕ್ಕೂ ಎಲ್ಲ ಇದು ಒಳ್ಳೇದು ಮಾಡಿ ಎಲ್ಲ ಇದಕ್ಕೂ ಮಾಡವ್ರೆ. ಏನೂ ಇದಿಲ್ಲ, ಏನೂ ಪ್ರಾಬ್ಲಮ್ ಇಲ್ಲ ನನಗಂತೂ, ಎಲ್ಲ ಒಳ್ಳೆಯದು.
ತಾವು ಎಲ್ಲಿಂದ ಬಂದಿರೋ ಮೇಡಮ್?
ನಾವಿಲ್ಲೇ ಮುನೇಶ್ವರ ಬ್ಲಾಕಿಂದ ಸ್ವಾಮಿ.
ದೇವ್ರ ಮೇಲೆ ಒಳ್ಳೆಯ ಅಭಿಪ್ರಾಯ ಇರ್ತದಲ್ಲ ನಮಗೆ, ಅದರಿಂದ ಒಳ್ಳೆಯದೇ ಆಗಿದೆ ನಮಗೆ.
ಹಾಂ, ಗುರುಗಳ ಬಗ್ಗೆ ತಾವು ಏನು ಹೇಳ್ತೀರಾ?
ತುಂಬ ತುಂಬ ಇದು ನಮ್ಗೆ ಅವ್ರು ಕಂಡರೆ ತುಂಬ ಇದು ಆಶೀರ್ವಾದ ಚೆನ್ನಾಗಿದೆ ಅವ್ರದ್ದು ನಮಗೆ.
ಈ ದೇವಸ್ಥಾನಕ್ಕೆ ಸುಮಾರು ವರ್ಷದಿಂದನೇ ಬರ್ತಿದ್ದಾರೆ. ಎಲ್ಲ ಗುರುಗಳ ಆಶೀರ್ವಾದ, ಮಹಾತ್ಮ ಸ್ವಾಮಿ ನಮಗೆ ಮನೆಗೆ ನಮಗೆ ತುಂಬ ಬೆನ್ನೆಲುಬಾಗಿ ನಮ್ಮ ದಾರಿದೀಪವಾಗೇ ಇದ್ದಾರೆ. ಅವರಿಲ್ಲ ಅಂದರೆ ನಾವು ಈ ಸ್ಥಾನದಲ್ಲಿಲ್ಲ. ನಾವು ಮೆಟ್ಲು ಮೆಟ್ಟಲಾಗಿ ಮುಂದೆ ಬಂದಿದ್ದೀವಿ ಅಂದರೆ ಎಲ್ಲ ಅವರ ಆಶೀರ್ವಾದವೇ.
ನಾವು 5 ಜನ ಅಣ್ಣ ತಮ್ಮಂದಿರು, ನಾವೆಲ್ಲರೂ ಇಲ್ಲಿಗೆ ಬಂದು ದೇವರ ಆಶೀರ್ವಾದ ಪಡೆಯುತ್ತಾ ಇದ್ವಿ. ನಮ್ಮ ಶ್ರೀನಿವಾಸ ಅಣ್ಣ, ಯಲ್ಲಪ್ಪಣ್ಣ ಎಲ್ಲರೂ ರೆಗ್ಯುಲರಾಗಿ ಇಲ್ಲೇ ಇರ್ತಾರೆ.
ಬರೀ ಇದು ಬರೀ ಶಿವರಾತ್ರಿ ಮಾತ್ರ ಬರ್ತಾ, ಬೇರೆ ಏನಾದ್ರು?
ಇಲ್ಲ ಇಲ್ಲ, ವಾರ ವಾರ ಬರ್ತಾ ಇರ್ತಾರೆ. ವಾರ ಮತ್ತು ಶನಿವಾರ, ಶ್ರಾವಣ ಶನಿವಾರಗಳಿರುತ್ತೆ, ಮತ್ತು ವಾರ ವಾರ ಉತ್ಸವಗಳಿರುತ್ತೆ, ಹೋಮಗಳಿರುತ್ತೆ.
ನಾವೇನು ಅಂದ್ಕೊಳ್ಳಿಲ್ಲಪ್ಪ, ಅಪ್ಪ ಒಳ್ಳೇದು ಮಾಡಲಿ ಅಂತ ಅನ್ಕೋತಾ ಇದೀವಿ ಅಷ್ಟೇ, ಇನ್ನೇನು ಕೇಳಲ್ಲ ನಾವು.
ಅವರೆಲ್ಲರಿಗೂ ಒಳ್ಳೇದು ಮಾಡ್ತಾವ್ರೆ.
ಹಾಂ, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ದೇವಸ್ಥಾನಕ್ಕೆ?
ತಪ್ಪಿಲ್ಲ. ಸುಮಾರು ವರ್ಷದಿಂದ ಬರ್ತಾ ಇದೀವಪ್ಪ.
ಹಾಂ,
ಸುಮಾರು ಒಂದು ಈಗ 2 ವರ್ಷ ತಪ್ಪಿರೋದು ಆಯಿತಾ. ಅವನು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಲೇ ಹೇಳೋದು.
ನಾವು ಕಂಡಂಗೆ ನಾವು ಏನೂ ಇರಲಿಲ್ಲ, ಝೀರೋ ಆಗಿದ್ವಿ. ಒಂದು ಒಂದು ವ್ಯವಹಾರಕ್ಕಾಗಲಿ, ಒಂದು ಮನೆ ಆಗಲಿ, ಒಂದು ಸ್ವಂತ ಬಿಸ್ನೆಸ್ ಮಾಡೋದಕ್ಕಾಗಲಿ ಎಲ್ಲ ನಮ್ಮ ಗುರುಗಳಿಂದ ನಮಗೆ ಅನುಕೂಲ ಆಗಿದೆ. ಆದರೆ ನಾವು ಸಾಯೋವರೆಗೂ ಏನಂಗಿಲ್ಲ. ಇನ್ನೊಂದು ಏನಂದರೆ ದೊಡ್ಡ ದೊಡ್ಡ ವಿಷಯ ಏನಂತಂದರೆ ನಮ್ಮಿಂದ ನಮಗೀಗ ತುಂಬ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ಅಂದರೆ ಆರೋಗ್ಯದಲ್ಲಿ ತುಂಬ ತೊಂದರೆ ಆಗಿತ್ತು. ಹಾಗಾಗಿ ಮರುಜನ್ಮ ಬಂದಿದೆ ನಮಗೆ ಅನ್ನೋದಕ್ಕೋಸ್ಕರ ತುಂಬ ಹೆಮ್ಮೆ ಪಡ್ತೀನಿ ನಾನು ಇಲ್ಲಿ ಬಂದಿರೋದ್ರಿಂದ.
ನನ್ನ ಹರಕೆ ಇದ್ದದ್ದು ನಮಗೆ ಒಂದು ಗಂಡು ಪಾಪು ಆಗಬೇಕು ಅಂತ, ಅದಾಯಿತು. ಮನೆ ಕಟ್ಟಬೇಕು ಅಂತಿದ್ದು ಮನೆಯೂ ಕಟ್ಟಾಯಿತು. ಅಪ್ಪ ಅವರ ಆಶೀರ್ವಾದದಿಂದನೇ ಅವರೇ ಬಂದು ಎಲ್ಲ ಇದು ಮಾಡಿ ಮಾಡಿಕೊಟ್ರು.
ನಮ್ಮ ಚನ್ನಪಟ್ಟಣದಿಂದ ಮುಂದೆ ವಾಲೆತೊಪ್ಪು ಅಂತ. ನಾವು ಒಂದು 20 ವರ್ಷದಿಂದ ನಾವು ಬರ್ತಾಯಿದ್ದೀವಿ. ನಾವು ಬಂದದ್ದು ನಾವು ಏನು ಅಂದ್ಕೊಂಡಿದ್ದು, ನಮ್ಮ ಮನಸ್ಸಲ್ಲಿ ಏನು ಆಗಬೇಕು ಅಂದ್ವಿ ಎಲ್ಲ ಆಯ್ತಾದೆ. ಆದ್ದರಿಂದ
ಅಂದರೆ ತಾವು ನೀವು ಅಂದ್ಕೊಂಡಿರೋದು ಏನಾಗಿದೆ?
ನಾವು ಅಂದ್ಕೊಂಡಿದ್ದು ನಮ್ಮ ಮನೆ ಕಟ್ಟಬೇಕಾಯಿತು, ನಮ್ಮ ಮಗುದು ಒಂದು ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು, ಅದು ಪರವಾಗಿಲ್ಲ, ಎಲ್ಲ ಅನುಕೂಲವಾಗಿದೆ. ನಾವು ಅಂದ್ಕೊಂಡಂಗೆ ಏನು ಬೇಕೋ ಅದು ಆಯ್ತಾದೆ. ನಮ್ಮದು ಏನು ಇಲ್ಲಿ ಬಂದಾಗಿಂದ ಪರವಾಗಿಲ್ಲ ಸರ್.
ಸರ್, ನಮಗೆ ತುಂಬ ಅನುಕೂಲ ಆಗಿದೆ. ಅಂತೂ ಇದು ನಾವು ಬಂದಿರೋದು ಎರಡನೇ ಸಾರಿ ಬಂದಿರೋದು ತುಂಬ ಅನುಕೂಲ ಆಗಿದೆ. ನಾವು ಸ್ನೇಹಿತರ ಕಡೆಯಿಂದ ನಾವು ಬಂದೋ, ನಮಗೆ ಭಾರಿ ಅನುಕೂಲ ಆಗಿದೆ.
ನಿಮ್ಮ ಅನುಕೂಲ ಏನೇನಾಗಿದೆ?
ಅನುಕೂಲ ಏನಾಗಿದೆ ನಮಗೆ ಎಲ್ಲ ಮನೆಗಳಲ್ಲಿ ಹೊಸ ಪ್ರಕಾರವಾಗಿ ನಾವು ಸ್ವಲ್ಪ ಬಿಸ್ನೆಸ್ ಮಾಡ್ತೀವಿ, ಎಲ್ಲ ತುಂಬ ಕೈಗೂಡಿದೆ, ಎಲ್ಲ ಅನುಕೂಲ ಆಗಿದೆ.
ಇದು ಗುರುಗಳ ಬಗ್ಗೆ ತಾವು ಏನಂತೀರ ಸರ್?
ಅಯ್ಯೋ, ತುಂಬ ಹೇಳ್ಕೊಳ್ಳೋಕ್ಕೆ ಆಗಲ್ಲ ಅವ್ರಿಗೆ. ಅವ್ರನ್ನ ಹೇಳ್ಕೊಳ್ಳೋ ಅಷ್ಟು ನಮಗೆ ಭಾಳ ಸಂತೋಷ, ಭಾಳ ಖುಷಿ ಆಗುತ್ತದೆ ಅವರು.
ನಾವು ಇಲ್ಲಿ 45 ವರ್ಷದಿಂದ ಇದ್ದೀವಿ ಆಲ್ರೆಡಿ. ಏನೇ ಕಷ್ಟ ಬಂದರೂ ಭಗವಂತ ನಮಗೆಲ್ಲರೂ ಕಾಪಾಡ್ತಾ ಇದ್ದಾನೆ. ಬಟ್ ಎಲ್ಲನೂ ಸರ್ವರಿಗೂ ಮಾತ್ರ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ನಂಬಿಕೆನೇ ಇಲ್ಲಿ ಕಾರಣ ಭಗವಂತ. ಆದ್ದರಿಂದ ಎಲ್ಲರಿಗೂ ಸರ್ವರು ಕಾಪಾಡಲಿ ಅಂತಲೇ ಭಗವಂತ ಅಪ್ಪರು ಹಂಗೆ ಇದ್ದಾರೆ, ಮಕ್ಕಳು ಹಂಗೆ ಬೇಡ್ಕೊಂಡು ಎಲ್ಲನೂ ಸರ್ವರು ಕಾಪಾಡಿಸ್ತಾ ಇದ್ದಾನೆ.
37 ವರ್ಷದಿಂದ ಅನ್ನದಾನ ನಡೀತಾ ಇದೆ. ಈ ಒಂದು ಶುಭ ಕಾರ್ಯ ಶುಭ ಸಮಯದಲ್ಲಿ ಎಲ್ಲರೂ ಸಂತೋಷವಾಗಿದ್ದಾರೆ. ಬಂದು ಊಟ ಧಾರಾಳವಾಗಿ ಊಟ ಮಾಡಿ ಧಾರಾಳವಾಗಿ ಊಟ ಹಾಕ್ತಾರೆ. ಯಾವ ಒಂದು ಇದು ಲಿಮಿಟ್ ಇಲ್ಲ. ನಮ್ಮ ಗುರುಗಳಿದಾರಲ್ಲ ಭಾನುನಾಥ ಸ್ವಾಮೀಜಿಗಳು, ಅವರಿಂದ ಲಕ್ಷಾಂತರ ಜನಗಳಿಗೆ ಒಳ್ಳೆಯದಾಗಿದೆ, ಲಕ್ಷಾಂತರ ಜನಗಳಿಗೆ.
ಇವತ್ತಿನ ದಿವಸ ಮಹಾಶಿವರಾತ್ರಿಯ ಪ್ರಯುಕ್ತವಾಗಿ ಮುನೇಶ್ವರ ಬ್ಲಾಕಿನ ಶ್ರೀ ಗುರು ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ 4 ದಿವಸ ಮುಂಚಿತವಾಗಿ ಗಂಗೆ ಪೂಜೆ, ಕಲಶ ಸ್ಥಾಪನೆ ಹಾಗೂ ಗೋಮಾತೆ ಪೂಜೆಯನ್ನು ಮಾಡಿಕೊಂಡು ಧ್ವಜಾರೋಹಣ ಪೂಜೆಯನ್ನು ಮಾಡಿ ಅವತ್ತಿನ ದಿವಸ ಎಲ್ಲ ದೇವರಿಗೆಲ್ಲ ಕಂಕಣವನ್ನು ಕಟ್ಟಿಕೊಂಡು ನಾವು ಒಂದು ಸಂಕಲ್ಪವನ್ನು ಮಾಡಿರ್ತೀವಿ. ಮಾರನೇ ದಿವಸ 3 ದಿವಸಗಳ ಕಾಲ ಬೆಳಗ್ಗೆ ಸಂಜೆ ಮಹಾಗಣಪತಿ ಹೋಮ, ಶನೇಶ್ವರ ಸ್ವಾಮಿ ಹೋಮ, ಹಾಗೆ ಮಹಾಲಕ್ಷ್ಮಿ ಹೋಮ, ದುರ್ಗಾ ಹೋಮ, ಹಾಗೆ ಮಹಾಮೃತ್ಯುಂಜಯ ಸ್ವಾಮಿ ಹೋಮ, ತದನಂತರ ನವಗ್ರಹ ದೇವತೆಗಳ ಹೋಮವನ್ನು ಮಾಡಿಕೊಂಡು ಐದನೇ ದಿವಸ ರುದ್ರ ಹೋಮವನ್ನು ಮಾಡೋದಿರುತ್ತೆ. ಹಾಗೆ ಐದನೇ ದಿವಸ ಬೆಳಗ್ಗೆ ಎಲ್ಲದಂದರೆ ಪರಿವಾರ ದೇವತೆಗಳ ಅಷ್ಟೂ ದೇವತೆಗಳಿಗೂ ಸಹಿತ ಫಲಪಂಚಾಮೃತಾಭಿಷೇಕ ಆಗುತ್ತೆ. ತದನಂತರ ಅಲಂಕಾರಗಳು, ಆಮೇಲೆ ಪೂರ್ಣಾಹುತಿ ಆದ ನಂತರ ಮಹಾಮಂಗಳಾರತಿ, ಇಷ್ಟನ್ನೂ ಮಾಡಿಕೊಂಡ್ಮೇಲೆ ಅನ್ನದಾನ ಇರುತ್ತೆ ಅವತ್ತಿನ ದಿವಸ. ಹಾಗೆ ಸಂಜೆ ಎಲ್ಲ ದೇವರುಗಳ ಪರಿವಾರ ದೇವತೆಗಳ ಉತ್ಸವಗಳೆಲ್ಲ ಇರುತ್ತೆ.